ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 12ನೇ ಅಧ್ಯಾಯ 20ರಿಂದ 22. Luke chapter 12 verse 20-22. ಆದರೆ ದೇವರು ಅವನಿಗೆ, ಬುದ್ಧಿಹೀನನು ನೀನು, ಈ ಹೊತ್ತು ರಾತ್ರಿ ನಿನ್ನ ಪ್ರಾಣವನ್ನು ನಿನ್ನ ಕಡೆಯಿಂದ ಕೇಳುವರು, ಆಗ ನೀನು ಸಿದ್ಧ ಮಾಡಿಟ್ಟಿರುವುದು ಯಾರಿಗಾಗುವುದು ಎಂದು ಹೇಳಿದನು. ತನಗೋಸ್ಕರ ದ್ರವ್ಯವನ್ನಿಟ್ಟುಕೊಂಡು ದೇವರ ವಿಷಯಗಳಲ್ಲಿ ಐಶ್ವರ್ಯವಂತನಾಗದ ಇರುವವನು ಅವನಂತೆಯೇ ಇದ್ದಾನೆ ಅಂದನು. ಇದಲ್ಲದೆ ಆತನು ತನ್ನ ಶಿಷ್ಯರಿಗೆ ಹೇಳಿದ್ದೇನೆಂದರೆ, ಈ ಕಾರಣದಿಂದ ಪ್ರಾಣಧಾರಣೆಗೆ ಏನು ಊಟ ಮಾಡಬೇಕು, ದೇಹ ರಕ್ಷಣೆಗೆ ಏನು ಹೊದ್ದುಕೊಳ್ಳಬೇಕು ಎಂದು ಚಿಂತೆ ಮಾಡಬೇಡ್ರಿ ಎಂಬುದಾಗಿ ನಿಮಗೆ ಹೇಳುತ್ತೇನೆ. ಊಟಕ್ಕಿಂತಲೂ ಪ್ರಾಣವು, ಉಡುಪಿಗಿಂತ ದೇಹವು ಮೇಲಾದದಷ್ಟೇ. ಹಲ್ಲೆಲೂಯಾ. ನಾವು ಯಾವ ವಿಷಯವಾಗಿ ಚಿಂತೆ ಮಾಡಬಾರದು, ಚಿಂತೆ ಮಾಡದೆ ನಾವು ತಿಳಿದುಕೊಳ್ಳಬೇಕಾದ ವಿಷಯ ಏನೆಂಬುದಾಗಿ ನೋಡುವಾಗ, ಒಂದು ಐಶ್ವರ್ಯವಂತನನ್ನು ಕುರಿತು ದೇವರು ಇಲ್ಲಿ ಉದಾಹರಣೆಯಾಗಿ ಹೇಳುತ್ತಾ ಇದ್ದಾರೆ. ಐಶ್ವರ್ಯವಂತನ ಸಾಮ್ಯವನ್ನು ಹೇಳುತ್ತಾ ಇದ್ದಾರೆ. ಅವನು ಎಲ್ಲವನ್ನ ಸೇರಿಸಿ ಇಟ್ಟು, ಕೂಡಿಸಿ ಇಟ್ಟು ಮಜಾ ಮಾಡುತ್ತಾ ಇರುವಾಗ ಆ ರಾತ್ರಿ ಒಂದು ವೇಳೆ ಅವನ ಪ್ರಾಣಕ್ಕೆ ಕೊನೆಯ ರಾತ್ರಿಯಾಗಿ, ಅವನ ಜೀವನದ ಕೊನೆಯ ರಾತ್ರಿ ಆಗಿರುವುದಾದರೆ, ಅವನು ಕೂಡಿಸಿ, ಅವನು ಸೇರಿಸಿ, ಗಳಿಸಿ, ಜೋಪಾನವಾಗಿ ಭದ್ರವಾಗಿ ಇಟ್ಟಿರುವುದು ಯಾರಿಗೆ ಹೋಗುವುದು, ಯಾರ ಪಾಲಾಗುವುದು, ಅದರ ಯೂಸ್ ಏನು, ಅದರ ಉಪಯೋಗ ಏನು ಎಂಬುದಾಗಿ ದೇವರು ಯೇಸು ಸ್ವಾಮಿ ಕಲಿಸಿಕೊಡುತ್ತಾ ಇದ್ದಾರೆ. ಆದ ಕಾರಣ ಐಶ್ವರ್ಯವಂತರು, ಹಲ್ಲೆಲೂಯಾ, ಐಶ್ವರ್ಯದಿಂದಲೇ ಅವರು ಐಶ್ವರ್ಯವಂತರಲ್ಲ. ಒಂದು ಐಶ್ವರ್ಯವಂತನು ತನಗಿರುವಂತಹ ಧನ ಐಶ್ವರ್ಯದಿಂದ ಅವನು ಐಶ್ವರ್ಯವಂತನಲ್ಲ. ಆದ ಕಾರಣ ಐಶ್ವರ್ಯ ಇಲ್ಲವಲ್ಲ, ಧನ ಇಲ್ಲವಲ್ಲ, ಊಟ ಇಲ್ಲವಲ್ಲ, ಉಡುಪು ಇಲ್ಲವಲ್ಲ, ಮನೆ ಇಲ್ಲವಲ್ಲ ಎಂಬುದಾಗಿ ಚಿಂತೆ ಮಾಡಬೇಡಿರಿ ಎಂಬುದಾಗಿ ದೇವರು ಉದಾಹರಣೆಯಾಗಿ ಹೇಳಿಕೊಳ್ಳುತ್ತಾ ಇದ್ದಾರೆ. ನಿಮಗೆ ಊಟಕ್ಕಿಂತ ನಿಮ್ಮ ಶರೀರ, ಉಡುಪಿಗಿಂತ ನಿಮ್ಮ ಶರೀರ, ಹಲ್ಲೆಲೂಯಾ, ಮುಖ್ಯವಾದದ್ದು ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಊಟಕ್ಕಿಂತ ಪ್ರಾಣ, ಉಡುಪಿಗಿಂತ ದೇಹವು ಮೇಲಾದದ್ದು. ಹಲ್ಲೆಲೂಯಾ. ಊಟಕ್ಕಿಂತ ಪ್ರಾಣ. ಹಲ್ಲೆಲೂಯಾ. ಇವತ್ತು ಊಟಕ್ಕಾಗಿ ಪ್ರಾಣವನ್ನು ಬಿಡುವವರು ನಮ್ಮ ಈ ಒಂದು ಸಮಯವನ್ನು ನಾವು ನೋಡುತ್ತಾ ಇದ್ದೇವೆ. ಅಂಥ ಕಾಲದಲ್ಲಿ ಇದ್ದೇವೆ. ಫಾರ್ ಫುಡ್ ಸೇಕ್ ನಾವು ಚಿಂತೆ ಮಾಡುವುದಿಲ್ಲ ಅಬೌಟ್ our health, ನಮ್ಮ ಪ್ರಾಣವನ್ನು ಕುರಿತು. ಆದರೆ ಒಂದು ಐಶ್ವರ್ಯವಂತನು ಬುದ್ಧಿಹೀನನಾಗಿ ಇರುತ್ತಾನೆ. ಅವನು ಎಲ್ಲವನ್ನು ಐಶ್ವರ್ಯವೇ ಎಲ್ಲ ಎಂಬುದಾಗಿ ಅಂದುಕೊಳ್ಳುತ್ತಾನೆ. ಅವನು ತನ್ನ ಐಶ್ವರ್ಯದಿಂದಲೇ ತಾನು ಐಶ್ವರ್ಯವಂತನು ಎಂಬುದಾಗಿ ಎಲ್ಲವನ್ನು ಮಾಡಲು ಸಾಧ್ಯ, ಎಲ್ಲವನ್ನು ಗಳಿಸಬಹುದು, ಮಾಡಬಹುದು, ಈಡೇರಿಸಬಹುದು, ಅಕಂಪ್ಲಿಷ್ ಮಾಡಬಹುದು ಎಂಬುದಾಗಿ ಅವನು ಅಂದುಕೊಳ್ಳುತ್ತಾ ಇರ್ತಾನೆ. ಆದರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಒಂದು ವೇಳೆ ಟುನೈಟ್, ಇವತ್ತು ರಾತ್ರಿ ಪ್ರಾಣ ಹೋಗಬೇಕಾದರೆ, if it is our last night, ನಾವು ಹೇಗೆ ಏನು ಮಾಡುತ್ತೇವೆ? So think about it, ಯೋಚನೆ ಮಾಡಿ ನೋಡ್ರಿ. ದೇವರ ಕೈಯಲ್ಲಿದೆ ನಮ್ಮ ಪ್ರಾಣ. ನಮ್ಮ ಐಶ್ವರ್ಯದಿಂದ ಅಲ್ಲ ನಮ್ಮ ಬದುಕು, ನಮ್ಮ ಹಣದಿಂದ ಅಲ್ಲ ನಮ್ಮ ಬದುಕು. ದೇವರು ನಮಗೆ ಆಯುಷ್ಕಾಲ ಕೊಡಬೇಕು, ಬಲ ಕೊಡಬೇಕು. ಆ ಐಶ್ವರ್ಯವನ್ನು ಅನುಭವಿಸುವುದಕ್ಕೆ ನಮಗೆ ಶಕ್ತಿ ಕೊಡಬೇಕು, ಆರೋಗ್ಯ ಕೊಡಬೇಕು, ನೆಮ್ಮದಿ ಕೊಡಬೇಕು, ಸಮಾಧಾನ ಕೊಡಬೇಕು. ಆದ ಕಾರಣ ನೀನು ಚಿಂತೆ ಮಾಡಿ ನೀನು ಕೊರಗಬೇಡ, ನಿನ್ನ ಪ್ರಾಣವನ್ನು ಕಳ್ಕೊಳ್ಳಬೇಡ. ಚಿಂತೆ ಮಾಡಿ ರೋಗ ಬಂದು ಕಳ್ಕೊಳ್ಳಬೇಡ. ಹಾಲೆಲೂಯ, ಹಾಲೆಲೂಯ. ದೇವರಿಗೆ ಇಷ್ಟವಾದ ಐಶ್ವರ್ಯವಂತರು ಯಾರು? ಹಾಲೆಲೂಯ, ಹಾಲೆಲೂಯ ಎಂಬುದಾಗಿ ಬರೆಯಲ್ಪಟ್ಟಿದೆ. ಐಶ್ವರ್ಯವಂತರು ಎಲ್ಲರೂ ದೇವರಿಗೆ ಇಷ್ಟ ಅಲ್ಲ, ಎಂಥ ಐಶ್ವರ್ಯವಂತರು ದೇವರಿಗೆ ಇಷ್ಟ ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಯೋಚನೆ ಮಾಡಿ ನೋಡೋಣವ, ನಮ್ಮ ಜೀವನವನ್ನು ಪರಿಶೀಲನೆ ಮಾಡಿ ನೋಡೋಣವ. One night anything can happen. If today was our last night in this world, this earth, ಈ ಶರೀರದಲ್ಲಿ, ಈ ಭೂಮಿಯಲ್ಲಿ ಇವತ್ತು ರಾತ್ರಿಯೇ ಕೊನೆಯದಾಗಿದ್ದರೆ ನಾವು what will we do? ನಮ್ಮ ಜೀವನ ಹೇಗಿದೆ? ದೇವರ ಕಣ್ಣೊಳಗ ಮುಂದೆ ನಾವು ಐಶ್ವರ್ಯವಂತರಾಗಿದ್ದೀವಾ ಅಥವಾ ಲೋಕಕ್ಕೆ ಐಶ್ವರ್ಯವಂತರಾಗಿದ್ದೀವಾ? ಲೋಕದ ಮುಂದೆ ಐಶ್ವರ್ಯವಂತರಾಗಿ ಇದ್ದು ದೇವರ ಮುಂದೆ ಬುದ್ಧಿಹೀನರಾಗಿದ್ದೀವಾ? ಚಿಂತೆ ಪಟ್ಟು ಕಷ್ಟಪಟ್ಟು ಏನು ಪ್ರಯೋಜನ ಇಲ್ಲ. ದೇವರು ಕಾಗೆಗಳನ್ನು, ಅಡವಿಯ ಹೂವುಗಳನ್ನು ಪೋಷಿಸುವವರು, ಉಡಿಸುವವರು, ತೊಡಿಸುವವರು ನಿನ್ನನ್ನು ಅಲ್ಲೆಲ್ಲೂಯ ಹೆಚ್ಚಾಗಿ ಅಧಿಕವಾಗಿ ನೋಡಿಕೊಳ್ಳುತ್ತಾನೆ. ಚಿಂತೆ ಮಾಡಬೇಡ, ಕೊರಗಬೇಡ, ದೂರಬೇಡ. ಅಲ್ಲೆಲೂಯ, ಸ್ತೋತ್ರ. ದೇವರ ಕೈಯಲ್ಲಿ ಒಪ್ಪಿಸಿಕೊಡೋಣ ನಮ್ಮ ಜೀವನ, ನಮ್ಮ ಅಗತ್ಯಗಳನ್ನು ಒಪ್ಪಿಸಿಕೊಡೋಣ. ಏಸಪ್ಪ, ಒಪ್ಪಿಸಿಕೊಡುತ್ತೇವೆ ಅಪ್ಪ. ನಮ್ಮ ಜೀವಮಾನ, ನಮ್ಮ ಅಗತ್ಯಗಳು, ನಮಗೆ ಬೇಕಾದದ್ದು ಎಲ್ಲವೂ ನಿನ್ನ ಕೈಯಲ್ಲಿದೆ. ನೀನು ಒದಗಿಸುವಿ, ಪೋಷಿಸುವಿ. ಅವತ್ತವತ್ತಿಗೆ ಬೇಕಾದ ಆಹಾರವನ್ನು ಕಾಗೆಗಳಿಗೂ ಪಕ್ಷಿಗಳಿಗೂ ನೀನು ಕೊಡುವುದಾದರೆ ಪಾ ನಮಗೂ ಕೊಡುವಿ ಸ್ವಾಮಿ. ಹಲ್ಲೆಲೂಯ. ಹೊಟ್ಟೆಗೆಲ್ಲದೆ ಸಿಂಹಗಳು ಹಸಿದಾವು. ದೇವರನ್ನ ಹುಡುಕುವವರಿಗೆ ಯಾವ ಮೇಲೂ ಕೊರತೆ ಇರುವುದಿಲ್ಲ. ಹಲ್ಲೆಲೂಯ. ಏನು ತಿನ್ನಲಿ ಕುಡಿಯಲಿ ಎಂಬ ಚಿಂತೆ ನಮ್ಮನ್ನು ಬಿಟ್ಟು ಹೋಗಲಿ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಮಾತನಾಡುವ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ ನಮ್ಮ ಜೀವನವು ಬದಲಾಗಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.